ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಅತಃ ಶ್ರೀಮದ್ಭಾಗವತೆ ಏಕಾದಶ ಸ್ಕಂದಃ. ಶ್ರೀಶುಕ ಉವಾಚ. ಕೃತ್ವಾ ದೈತ್ಯವಧಂ ಕೃಷ್ಣಃ ಸ ರಾಮೋ ಯದುಭಿಃ ವೃತಃ ಭುವೋ ಅವತಾರನ್ ಭಾರಂ ಜನ್ವಿಷ್ಠಂ ಜನಯನ್ ಕವಿಂ. ಶ್ರೀಕೃಷ್ಣ ಕಥಾಬಂಧೆ ಏಕಾದಶ ಸ್ಕಂದ. ಪರೀಕ್ಷಿತ್ ಮಹಾರಾಜರು ಕೇಳ್ತಾ ಇದ್ದಾರೆ, ಶ್ರೀಕೃಷ್ಣನ ಸರ್ವೋತ್ತಮತ್ವವನ್ನು ವಿವರಿಸಬೇಕು ಎಂದು ವಿನಯವಾಗಿ ಕೇಳಿಕೊಂಡ ಪರೀಕ್ಷಿತ್ ಮಹಾರಾಜ. ಅದಕ್ಕೆ ಶುಕಾಚಾರ್ಯರು ಹೇಳಲು ಪ್ರಾರಂಭಿಸಿದರು. ಹೇಳುವನು ಕೇಳು. ಹಿಂದೆ ನಾರದರು ಒಂದು ಸಾರಿ ದ್ವಾರಕೆಗೆ ಶ್ರೀಕೃಷ್ಣನು ಯಾವ ಪತ್ನಿಯ ಕೂಡ ಸದಾ ಇರುವನೆಂದು ಪರೀಕ್ಷಿಸಲು ಬಂದು ಎಲ್ಲರ ಜೊತೆಯಲ್ಲೂ ಸದಾ ಇರುವುದನ್ನು ಕಂಡು ಅತ್ಯಂತ ಭಕ್ತಿಯಿಂದ ಕೊಂಡಾಡಲು ಆ ಸಮಯಕ್ಕೆ ವೃಷಭರಾಮ ಪರಮಾತ್ಮನ ಮಕ್ಕಳು ಶ್ರೀಕೃಷ್ಣನಲ್ಲಿ ಅತ್ಯಂತ ಭಕ್ತಿ ಇಟ್ಟಿದ್ದರು. ಅವರು 9 ಜನರಿದ್ದರು. ಅವರೆಲ್ಲರೂ ಅಗ್ನಿಯಂತೆ ಪ್ರಜ್ವಲಿಸುತ್ತಿದ್ದರು. ಅವರ ನಾಮಧೇಯಗಳು ಅವರ ಸಾತ್ವಿಕತೆಯನ್ನು ಸೂಚಿಸುತ್ತದೆ. ಕವಿ, ಹರಿ, ಅಂತರಿಕ್ಷ ಇತ್ಯಾದಿಗಳು. ಇವರೆಲ್ಲರೂ ಶ್ರೀಕೃಷ್ಣನು ಸರ್ವೋತ್ತಮತ್ವವನ್ನು ಹೇಳುತ್ತಾರೆ, ಕೇಳು ಎಂದರು. ಕವಿ ಎಂಬತಕ್ಕಂಥವನು ಹೇಳ್ತಾನೆ, ನಿತ್ಯವೂ ಯಾವನು ಭಗವಂತನ ಭಾಗವತವನ್ನು ಕೇಳುವನೋ ಅಥವಾ ಹೇಳುವನೋ ಅವನಿಗೆ ಮರಣದ ಭೀತಿ ಇರುವುದಿಲ್ಲ. ಹೇಗೆ ಗಂಗೆಯಲ್ಲಿ ದಿನವೂ ಮಿಂದರೆ ರೋಗವು ಹೇಗೆ ದೂರವಾಗುವುದೋ ಹಾಗೆ ಯಾರು ತಮ್ಮ ಇಂದ್ರಿಯಗಳಿಂದ ಮಾಡಿದ ಒಳ್ಳೆಯ ಕರ್ಮಗಳನ್ನು ಯಾರು ಭಗವಂತನಿಗೆ ಅರ್ಪಿಸುವರೋ ಅದೇ ನಿಜವಾದ ಜ್ಞಾನ. ಅಹಂಕಾರ ಮಮಕಾರ ಯಾವನು ಬಿಟ್ಟಿರುವನೋ ಅವನಿಗೆ ಯಾವ ಭಯವೂ ಇರುವುದಿಲ್ಲ. ಇಂಥವನಿಗೆ ಭಕ್ತಿ ಹುಟ್ಟುತ್ತದೆ. ವಿರಕ್ತಿ ವೈರಾಗ್ಯದಿಂದ ಜ್ಞಾನ ಅಭಿವೃದ್ಧಿಯಾಗುತ್ತದೆ. ಆಗ ವಸುದೇವರು ಕೇಳುತ್ತಾರೆ, ಭಾಗವತರು ಅಂದರೆ ಯಾರು? ಭಾಗವತರ ಧರ್ಮ ಯಾವುದು? ಶ್ರೀಹರಿ ಉತ್ತರಿಸುತ್ತಾನೆ. ಶ್ರೀಹರಿ ಅಂದರೆ ಹರಿ ಎಂಬತಕ್ಕಂಥ ಒಬ್ಬ ಅವಧೂತ ಶಿಖಾಮಣಿಯಾಗಿರ್ತಕ್ಕಂಥವನು. ಅವನು ಏನು ಹೇಳ್ತಾನೆ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. ಶ್ರೀಹರಿ ಉತ್ತರಿಸುತ್ತಾನೆ, ಯಾರು ಹರಿ ಸರ್ವೋತ್ತಮನೆಂದು, ಈಶ್ವರನೇ ಹರಿ ಎಂದು, ಈಶ್ವರ ಸರ್ವವ್ಯಾಪಿ ಎಂದು, ಎಲ್ಲವೂ ಈಶ್ವರ ಅಧೀನವೆಂದು ತಿಳಿಯುವರೋ ಅವನೇ ಭಾಗವತೋತ್ತಮ.
ವಸುದೇವ ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿಸಿ ಎಂದು ಕೇಳಿಕೊಳ್ತಾನೆ. ಅದಕ್ಕೆ ಅಂತರಿಕ್ಷ ಎಂಬತಕ್ಕಂಥವ್ರು ಹೇಳ್ತಾರೆ, ಇದಕ್ಕೆ ಪ್ರಳಯದ ಕಥೆ ಹೇಳುತ್ತೇನೆ ಕೇಳು. ಮನುಷ್ಯ ಕರ್ಮ ಮಾಡಲೇಬೇಕು, ಅದರ ಫಲವಾಗಿ ಅವನಿಗೆ ಪಾಪ ಪುಣ್ಯ ಬರುತ್ತದೆ. ಪಂಚಭೂತಗಳಿಂದ ಭೂಮಿ, ಜಲ, ಅಗ್ನಿ, ಗಾಳಿ, ಆಕಾಶ ಇವುಗಳಲ್ಲಿ ಮೊದಲು ಮೂರು ಕಾಣುತ್ತದೆ, ಇನ್ನುಳಿದು ಎರಡು ಕಣ್ಣಿಗೆ ಕಾಣುವುದಿಲ್ಲ. ಮಹಾಪ್ರಳಯದಲ್ಲಿ ಆದಿಶೇಷ ತನ್ನ 1000 ಹೆಡೆಯಿಂದ ಅಗ್ನಿಯನ್ನು ಉಗುಳುತ್ತಾನೆ. ಅದರಿಂದ ಭೂಮಿಯೆಲ್ಲ ಸುಟ್ಟು ಹೋಗುತ್ತದೆ. ಆಗ ಪರಮಾತ್ಮನಿಂದ ಆನೆಯ ಸೊಂಡಿಲ ಗಾತ್ರ 100 ವರ್ಷ ಮಳೆಯಾಗುತ್ತದೆ. ಆಗ ಪ್ರಳಯೋದಕದಲ್ಲಿ ಪರಮಾತ್ಮನೊಬ್ಬನೇ ಇರುತ್ತಾನೆ. ಆದ್ದರಿಂದ ಪರಮಾತ್ಮ ಮಾತ್ರ ಸರ್ವೋತ್ತಮನು. ಸೃಷ್ಟಿ ಕಾರಣ, ಸ್ಥಿತಿ ಕಾರಣ ಎಲ್ಲವೂ ಪರಮಾತ್ಮನಲ್ಲಿ ಆಗುವುದು. ಇದೇ ಸರ್ವೋತ್ತಮನ ಲಕ್ಷಣ. ನೋಡಿ, ಯಾರು ಭಗವಂತ ಅಂದರೆ ಯಾರು ನಮ್ಮನ್ನು ಸೃಷ್ಟಿ ಮಾಡಿದ್ದಾನೋ ಅವನೇ ಭಗವಂತ. ಯಾರು ನಮ್ಮನ್ನು ಸ್ಥಿತಿಯಲ್ಲಿ ಇಟ್ಟಿದ್ದಾನೋ ಅವನೇ ಭಗವಂತ. ಯಾರು ನಮ್ಮನ್ನು ಸಂಹರಿಸುವನೋ ಅವನೇ ಭಗವಂತ. ಈ ಮೂರು ಲಕ್ಷಣಗಳು ಇನ್ಯಾರಿಗೂ ಬರುವುದಿಲ್ಲ. ಆದ್ದರಿಂದ ಇದನ್ನು ಯಾರು ತಿಳಿಕೊಳ್ತಾರೋ ಅವರೇ ಭಾಗವತೋತ್ತಮರು ಮತ್ತು ಸರ್ವೋತ್ತಮ ಲಕ್ಷಣ, ದೇವರ ಲಕ್ಷಣವನ್ನು ತಿಳಿದಂತೆ ಆಗುತ್ತದೆ ಅಂತ ಹೇಳಿ ಅವಧೂತರು ಹೇಳ್ತಾ ಇದ್ದಾರೆ. ಮತ್ತೆ ವಸುದೇವರು ಮತ್ತೆ ಭಾಗವತನ ಪ್ರಶ್ನೆ ಕೇಳ್ತು, ಒಂದು ಭಾಗವತ ಧರ್ಮ ಹೇಳಿ ಅಂತ ಕೇಳಿದಾಗ ಪ್ರಬುದ್ಧ ಎಂಬತಕ್ಕಂಥವ್ರು ಹೇಳುತ್ತಾರೆ, ಯಾರು ತಮ್ಮ ಮನಸ್ಸನ್ನು ತಮ್ಮ ಅಧೀನವಾಗಿ ಇಟ್ಟುಕೊಂಡಿರುವರೋ ಅವರೇ ಶ್ರೇಷ್ಠರು. ಮನುಷ್ಯನ ಆಸೆಗೆ ಮಿತಿಯೇ ಇಲ್ಲ. ಇದಕ್ಕಾಗಿ ಮನಸ್ಸು ಬಿಗಿ ಹಿಡಿಯಬೇಕು. ಸಜ್ಜನರ ಸಹವಾಸವನ್ನು ಮಾಡಬೇಕು. ಕಡಿಮೆ ಯೋಗ್ಯತೆ ಇರುವರಲ್ಲಿ ವಿನಯ ತೋರಬೇಕು. ಮಣ್ಣಿನಿಂದ ದೇಹ ಶುದ್ಧತೆಯನ್ನು ಹೊಂದಬೇಕು. ಅದೇ ಮೃತ್ತಿಕಾ ಶೌಚ ಎಂದು ಹೆಸರು. ಮನಸ್ಸಿನಲ್ಲಿಯೂ ದುಷ್ಕರ್ಮವನ್ನು ಮಾಡಬಾರದು. ಮೌನವಾಗಿರಬೇಕು. ಮೌನ ಅಂದರೆ ಮಾತನಾಡದೇ ಇರತಕ್ಕಂಥಲ್ಲ, ಭಗವಂತನ ಸ್ಮರಣೆ ಮಾಡ್ತಾ ಇರೋದೇ ಮೌನ. ಮನನಶೀಲತ್ವ ಮೌನ ಅಂತ ಹೆಸರು. ತಪಸ್ಸು ಮಾಡಬೇಕು. ಶಾಸ್ತ್ರದಲ್ಲಿ ಹೇಳಿರುವಂತೆ ಮನಸ್ಸಿನಲ್ಲಿರುವಂತೆ ಕಾರ್ಯದಲ್ಲೂ ತೋರಬೇಕು. ಮಾತಿನಂತೆ ನಡೆದುಕೊಳ್ಳಬೇಕು. ಹಿಂಸೆ ಮಾಡಬಾರದು. ಸಮಾಧಾನದಿಂದ ಇರಬೇಕು. ಮಮಸ್ವಾಮಿ ಸರ್ವಸ್ವಾಮಿ ಎಂಬ ತತ್ವ ತಿಳಿದಿರಬೇಕು. ಯಾವಾಗಲೂ ಸಂತೋಷವಾಗಿರಬೇಕು. ಎಲ್ಲ ಭಾಗವತರ ಚರಿತ್ರೆಗಳನ್ನು ಕೇಳಬೇಕು. ಸತ್ಯ ನುಡಿಯಬೇಕು. ಆತ್ಮನಿವೇದನ ಮಾಡಿಕೊಳ್ಳಬೇಕು.
ಇದೇ ಮುಖ್ಯವಾಗಿ ಭಾಗವತದ ಧರ್ಮಗಳು. ವಸುದೇವ ಮತ್ತೆ ಕೇಳ್ತಾ ಇದ್ದಾನೆ, ದೇವರನ್ನು ಒಲಿಸುವುದು ಹೇಗೆ ಅಂತ ಕೇಳ್ತಿದ್ದಾಗ ಅದಕ್ಕೆ ವಿದೇಹರು ಎಂಬತಕ್ಕಂಥವರು ಉತ್ತರ ಕೊಡ್ತಾ ಇದ್ದಾರೆ. ಯಾರು ನಿತ್ಯವೂ, ಯಾರು ಸೃಷ್ಟಿ ಸ್ಥಿತಿ ಲಯ ಮಾಡುವರೋ ಮಾಡಿಸುವನೋ ಅವನೇ ಪರಮಾತ್ಮನನ್ನು ತಿಳಿದಿರುವರೋ, ಯಾರು ದೇವರಿಗೆ ದ್ರೋಹ ಬಗೆಯುವುದಿಲ್ಲವೋ ಆತನೇ ಭಕ್ತನು. ಮನುಷ್ಯರಲ್ಲಿಯೂ ಯಾರು ತಾರತಮ್ಯವನ್ನು ತಿಳಿದು ನಡೆಯುವರೋ ಅವನೇ ಯೋಗಿ. ಅವನು ಮಾತ್ರವೇ ದೇವರನ್ನು ಕಾಣಬಲ್ಲನು. ಮುಂದೆ ವಸುದೇವರು ಕೇಳ್ತಾ ಇದ್ದಾರೆ, ಕರ್ಮಯೋಗಿ ಯಾರು ತಿಳಿಸ್ಕೊಡಿ. ಅದಕ್ಕೆ ವಿಶ್ವರೂಪ ಎಂಬತಕ್ಕಂಥ ಹೇಳ್ತಾ ಇದ್ದಾರೆ. ಯಾವನು ದಿನಾಲು ಸ್ನಾನ ಮಾಡಿ ದೇವರ ಪೆಟ್ಟಿಗೆ ತೆಗೆದು ಶುದ್ಧ ಮನಸ್ಸಿಂದ ಪೂಜೆ ಮಾಡುವರು, ಒಂದು ಸಾರಿ ಕುಳಿತ ಮೇಲೆ ಮತ್ತೊಂದು ಸಾರಿ ಏಳಬಾರದು, ದರ್ಭಾಸನ ಹಾಕಿ ಕುಳಿತುಕೊಳ್ಳಬೇಕು, ಪ್ರಾಣಾಯಾಮವನ್ನು ಓಂ ಎಂಬ ನಾಮದಿಂದ ತಂದು ನಿಲ್ಲಿಸಬೇಕು. ಹೀಗೆ ಪೂಜೆ ಮಾಡುವನೇ ಕರ್ಮಯೋಗಿ. ಮುಂದೆ ವಿರುದ್ಧರು ಎಂಬತಕ್ಕಂಥವ್ರು ಹೇಳ್ತಾರೆ, ನರನಾರಾಯಣ ತಪಸ್ಸು ಮಾಡುತ್ತಿದ್ದರು. ಇವರು ತಮ್ಮ ಪದವಿಗೆ ಬರುವರೆಂಬ ಭಯದಿಂದ ಹಾಗೂ ಅಸೂಯೆಯಿಂದ ಇಂದ್ರನು ರಂಭೆ, ರತಿ, ಮನ್ಮಥರನ್ನು ತಪಸ್ಸನ್ನು ಕೆಡಿಸಲು ಕಳುಹಿಸಿದನು. ಇದರೊಂದಿಗೆ ಇಂದ್ರನು ಬಂದನು. ಇವರಾರಿಂದಲೂ ಏನೂ ಮಾಡಲಿಕ್ಕಾಗಲಿಲ್ಲ. ಅದರ ಪ್ರತಿಯಾಗಿ ನರನಾರಾಯಣರು ತಮ್ಮ ತೊಡೆ ತಟ್ಟಿ ನೂರಾರು ಅಪ್ಸರೆಯನ್ನು ಸೃಷ್ಟಿಸಿದರು. ಅವರು ನೋಡಿ ರಂಭೆ, ರತಿ, ಮನ್ಮಥರೇ ನಾಚುವಂತಾಯಿತು. ಆಗ ನಾರಾಯಣರೇ ಊರ್ವಶಿ ಎಂಬಳನ್ನು ಇಂದ್ರನಿಗೆ ಕೊಟ್ಟು ಕಳುಹಿಸುತ್ತಾರೆ. ಆತನ ಶರೀರದಿಂದಲೇ ಸರ್ವ ಜಾತಿಯಾಗಿದೆ. ಪರಮಾತ್ಮನ ಮುಖವೇ ಬ್ರಾಹ್ಮಣ ವರ್ಣ, ಅವನ ತೋಳ್ಬಲವೇ ಕ್ಷತ್ರಿಯ ವರ್ಣ, ಅವನ ತೊಡೆಗಳಿಂದ ವೈಶ್ಯರು, ಪಾದಗಳಿಂದ ಶೂದ್ರರ ವರ್ಣರಿಗೆ ಉಗಮವೆನಿಸಿದೆ. ಯಾರು ಹೀಗೆ ಪರಮಾತ್ಮನು ಆರಾಧಿಸುವರೋ ಅವರೇ ಧನ್ಯರು. ಇದರಿಂದ ಪರಮಾತ್ಮನು ಬಹುಬೇಗ ಸಂತುಷ್ಟನಾಗುತ್ತಾನೆ ಅಂತ ಹೇಳಿದರು. ಮುಂದೆ ವಸುದೇವರು ಕೇಳ್ತಕ್ಕಂಥ ಪ್ರಶ್ನೆಗೆ ಕರ್ವದ ಎಂಬತಕ್ಕಂಥ ಹೇಳ್ತಾ ಇದ್ದಾರೆ. 4 ಯುಗದಲ್ಲಿ 4 ಮೂರ್ತಿಯನ್ನು ಪೂಜಿಸಬೇಕು. ಕೃತಯುಗದಲ್ಲಿ ಶುಕ್ಲರೂಪ, ತ್ರೇತಾಯುಗದಲ್ಲಿ ಪೀತರೂಪ, ದ್ವಾರಕೆಯಲ್ಲಿ ಶ್ಯಾಮಲ ರೂಪ, ಕಲಿಯುಗದಲ್ಲಿ ಕೃಷ್ಣವರ್ಣ ಅಂದರೆ ಶ್ರೀಕೃಷ್ಣ ಮೂರ್ತಿಯನ್ನು ಪೂಜಿಸಬೇಕು.
ಅಗ್ನಿಹೋತ್ರರು ಹೇಳುತ್ತಾರೆ, ಭಕ್ತನು ಯಾವಾಗಲೂ ಶಾಂತವಾದ ಸ್ಥಳದಲ್ಲಿ, ಅಂದರೆ ಗಂಗಾ ಯಮುನಾ ನದಿಗಳ ತೀರದಲ್ಲಿ ವಾಸಿಸುತ್ತಾರೆ ಅಂಥೇಳಿ ಈ ರೀತಿಯಲ್ಲಿ ಅವರು ಉಪದೇಶ ಮಾಡಿದಾಗ ಈ ಮಾತುಗಳನ್ನಾಡಿ ಅವರು ಮುಂದೆ ಪ್ರಯಾಣ ಮಾಡಿದರು. ಅಲ್ಲಿಂದ ಅವರು ಮೋಕ್ಷಕ್ಕೆ ಹೋದರು. ನಾರದರು ಈ ವಿಶೇಷವನ್ನು ವಸುದೇವ ದೇವಕಿಯರಿಗೆ ಹೇಳಿ, ಇದರಿಂದ ಇವರಿಗೂ ಸಹ ಜ್ಞಾನ ಹುಟ್ಟಿ ತದನಂತರ ಮೋಕ್ಷಕ್ಕೆ ಹೋದರು ಎಂಬಲ್ಲಿಗೆ ಭಾಗವತದಲ್ಲಿ ಏಕಾದಶ ಸ್ಕಂದ ಮುಗಿದಿತು. ಇತಿ ಏಕಾದಶ ಸ್ಕಂದ ಸಮಾಪ್ತಿ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಭಿನ್ನ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ ಹರಿ ಓಂ ಹರಿ ಓಂ.